ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಸಚಿವರಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಮತ್ತು ಉಪಮುಖ್ಯಮಂತ್ರಿಗಳಾದಂತ ಡಿಕೆ ಶಿವಕುಮಾರ್ ಸಾಹೇಬರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ ಈಗ.
बोलो भारत माता की, कांग्रेस पार्टी की, सोनिया गांधी की, राहुल गांधी की, ಮಲ್ಲಿಕಾರ್ಜುನ್ ಖರ್ಗೆ ಕಿ. ಬಂಧುಗಳೇ, ಆಯ್ತಿರೋ ವೇದಿಕೆಯಲ್ಲಿರುತ್ತ ಎಲ್ಲ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ, ಡಾಕ್ಟರ್ ಪರಮೇಶ್ವರ್ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ವೆಂಕಟೇಶ್ ಅವರೇ, ಮಹಾದೇವಪ್ಪನವರೇ ಮತ್ತು ಎಲ್ಲ ನಮ್ಮ ಶಾಸಕರುಗಳಂತ ಗಣೇಶ್ ಅವರು, ನರೇಂದ್ರರವರು, ಯತೀಂದ್ರರವರು, ನಮ್ಮ ಕೃಷ್ಣಮೂರ್ತಿ ಅವರು, ಚಿಕ್ಕಮಾದವರವರು, ಪುಟ್ಟರಂಗ ಶೆಟ್ಟಿ ಅವರು ಎಲ್ಲರೂ ಕೂಡ ವೇದಿಕೆಯಲ್ಲೆಲ್ಲ ಇದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಲ್ಲ ಇದ್ದಾರೆ. ಇವತ್ತು ನಾವು ಸುನೀಲ್ ಬೋಸ್ ರವರಿಗೆ ಆಶೀರ್ವಾದ ಮಾಡಿ ಅಂತ ಕೇಳಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಆಶೀರ್ವಾದ ಕೇಳಕ್ಕಿಂತ ಮುಂಚಿತವಾಗಿ ಹಾಲಿ ಸಂಸದರು ಅಂತ ಶ್ರೀನಿವಾಸ್ ಪ್ರಸಾದ್ ಅವರು ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಅವರ ಸಂಪೂರ್ಣವಾದಂತಹ ಬೆಂಬಲ, ಅವರ ಹಿತೈಷಿಗಳ ಬೆಂಬಲ, ಅವರ ಪಕ್ಷದ ಎಲ್ಲ ಕಾರ್ಯಕರ್ತರ ಬೆಂಬಲವನ್ನ ಕೊಟ್ಟು ಇವತ್ತು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಈ ಜನ ಸಮೂಹ ನೋಡಿದ್ರೆ ಇಡೀ ಉರಿ ಬಿಸಿಲಿನಲ್ಲಿ ನೀವು ಯಾರು ನಾವು ಚೆಕ್ ಮಾಡೋಣ ಅಂತ ಇಲ್ಲೇ ಭಾಷಣಕ್ಕೆ ಶುರು ಮಾಡ್ದೋ. ಆದ್ರೆ ನಾವು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ರೀತಿಯಲ್ಲಿ ಯಾವ ರೀತಿ ಹೋರಾಟವನ್ನ ಜನ ಮಾಡಿದ್ರು, ಹಂಗೆ ನೀವು ಕಾಂಗ್ರೆಸ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ಚಾಮರಾಜನಗರದಲ್ಲಿ ಇವತ್ತು ಕಾಂಗ್ರೆಸ್ ಬಾವುಟವನ್ನ ಸುಮಾರು 3 ಲಕ್ಷ ಅಂತರದಿಂದ ಗೆಲ್ಲಿಸಲಿಕ್ಕೆ ತಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀರಿ. ನಾನು ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದೆ ನಾನು ಹಿರೇದೇವನಕೋಟೆಗೆ ಬಂದು ಒಂದು ಮಾತು ಹೇಳಿದ್ದೆ. ನಾನು ಸಿದ್ದರಾಮಯ್ಯನವರು ಏನ್ ಹೇಳಿದ್ದೆ ಅಂದ್ರೆ, ನನಗೆ ಒಬ್ಬ ನಿಮ್ಮ ಇದ್ರಲ್ಲಿ ನನ್ನ ಫೋನಲ್ಲಿ ಒಬ್ಬ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳಿಸ್ತಾ, ಏನ್ ಕಳಿಸ್ತಾ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಹೇಳುವ. ಹಂಗೆ ನೀವು ಅಧಿಕಾರ ಕೊಟ್ರಿ, ಈ ದಾನ ಧರ್ಮ ಮಾಡುವ ಕೈ 5 ಗ್ಯಾರಂಟಿಗಳ ಕೊಟ್ಟು, 5 ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಆಯ್ತು ಇಲ್ವೋ? ನಿಮ್ಗೆಲ್ಲ ಅಕ್ಕಿ ಬರ್ತಾ ಇದೆಯಾ ಇಲ್ಲೋ? 2000 ರೂಪಾಯಿ ನಿಮ್ ಹೆಂಗಸುಗಳಿಗೆ ಬರ್ತಾ ಇದೆಯಾ ಇಲ್ಲೋ? ನಿಮ್ಗೆಲ್ಲ ನಿಮ್ ಹೆಂಗಸುಗಳಿಗೆ. ನಿಮ್ಗೆ ಯಾಕೆ ಅಂದ್ರೆ ನೀವೆಲ್ಲ ತಗೊಂಡು ಎಲ್ಲಾರು ದಾಸಪ್ಪನ ಅಂಗಡಿನೋ ನಾರಾಯಣ ಸ್ವಾಮಿ ಅಂಗಡಿ ಹೊಂಟೋಯ್ತೀರೋ ಅಂತ ಕೊಡ್ಲಿಲ್ಲ. ಎಲ್ಲರಿಗೂ ಉಚಿತ ಕರೆಂಟ್ ಬರ್ತಾ ಇದೆಯಾ ಇಲ್ಲೋ?
ಎಲ್ಲ ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡ್ತಾ ಇದಾರೆ ಇಲ್ಲೋ?
ಒಂದು ನಿಮಿಷ ಹಿಡ್ಕೊಳ್ಳಿ, ಒಂದು ನಿಮಿಷ ಹಿಡ್ಕೊಳ್ಳಿ, ಹಿಂಗೆ ಹಿಂಗೆ ಹಿಡ್ಕೊಳ್ಳಿ, ಕರೆಕ್ಟಾಗಿ ಹಿಡ್ಕೊಳ್ಳಿ.
ಎಲ್ಲ ದೇವಸ್ಥಾನ, ನೆಂಟರು ಮನೆ ಎಲ್ಲ ಓಡ್ತಾ ಇದಾರೆ ಇಲ್ಲೋ?
ಒಂದು ನಿಮಿಷ, ಒಂದೆರಡು ಸ್ನ್ಯಾಪ್ ತಗೊಂತೀನಿ,
ಇದಕ್ಕೆ ನಾವು ಇಂಥ ಒಂದು ದೊಡ್ಡ ಐತಿಹಾಸಿಕವಾದಂತ 5 ಗ್ಯಾರಂಟಿಯನ್ನ ಕೊಟ್ಟು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮೊದಲನೇ ದಿನನೇ ನಾನು, ಮಾದೇವಪ್ಪನವರು, ಪರಮೇಶ್ವರ್ ಅವರು, ಸತೀಶ್ ಅವರು ಎಲ್ಲ ಹೋಗಿ ಕ್ಯಾಬಿನೆಟ್ ಅಲ್ಲಿ ಮೊದಲನೇ ದಿನ ತೀರ್ಮಾನ ಮಾಡ್ತಾವ್.
ಒಂದೆರಡು ಸ್ನ್ಯಾಪ್ ತಗೊಂತೀನಿ.
ಮೋದಿ ಅವ್ರು ಮಾಡಿದ್ರಾ? 15 ಲಕ್ಷ ಬಂತ? ಉದ್ಯೋಗ ಬಂತ? ಏನಿಲ್ಲ. ರೈತರಿಗೆ ಏನಾದ್ರು ಡಬಲ್ ಇನ್ಕಮ್ ಆಯ್ತಾ? ಏನು ಆಗ್ಲಿಲ್ಲ. ಇದಕ್ಕೆ ನಾನು ಕೇಳ್ತಾ ಇರೋದು ಇಷ್ಟೇ, ನಿಮ್ಮ ಚಾಮರಾಜನಗರದಲ್ಲಿ, ಇದೇ ಚಾಮರಾಜನಗರದಲ್ಲಿ 33 ಜನ ಆವತ್ತು ಇದೇ ನಮ್ಮ ಧ್ರುವನಾರಾಯಣ್ ಕರ್ಕೊಂಡು ಬಂದು ಮನೆ ಮನೆಗೆ ಅವರು ನಮ್ಮ ಎಲ್ಲ ಇವರು ನಮ್ಮ ಪುಟ್ಟರಂಗ ಶೆಟ್ಟರೆಲ್ಲ ಬಂದು ಕೃಷ್ಣಮೂರ್ತಿ ಕರ್ಕೊಂಡು ಬಂದು ಮನೆ ಮನೆಗೆ ಹೋಗಿ ಭೇಟಿ ಮಾಡಿಸಿ ಪಾಪ ಇಲಿಗಳ ತರ ಸತ್ತೋದ್ರು. ಯಾವ ಬಿಜೆಪಿ ಅವರು ರಕ್ಷಣೆಗೆ ಬರ್ಲಿಲ್ಲ. ಬಂದಿದ್ರಾ? ರಕ್ಷಣೆ ಸಹಾಯ ಮಾಡಿದ್ರಾ? ಯಾರು ಸಹಾಯ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ. ಅವರೆಲ್ಲರೂ ಕೂಡ ಉದ್ಯೋಗ ಕೊಡಬೇಕು ಅಂತ ತೀರ್ಮಾನವನ್ನ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ.